ನಾಳೆಯಿಂದ ಜಾರಿ ಆಗುತ್ತೆ.
ಈಗ ದರ ಹೆಚ್ಚು ಮಾಡಬೇಕನ್ನೋದು ಒಂದು ಕಡೆ ಭಾಳ ಒತ್ತಡ ಇದೆ ನಮಗೆ ರೈತರಿಂದ. ಸೊ ಯಾಕೆ ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ನಿಮ್ಮ ಮುಂದೆ ಇಡ್ತಿದ್ದೀನಿ. ಈಗ ಕರ್ನಾಟಕದಲ್ಲಿ ಒಂದು ಪಾಕೆಟ್ ಹಾಲಿಗೆ, 1 ಲೀಟರ್ ಹಾಲಿಗೆ 44 ರೂಪಾಯಿ ಇರೋದು ಇವತ್ತು.
ಇಲ್ಲ, ಈಗ ಮಾಡಿದ್ರೆ ಈಗ ನಾವು 2 ರೂಪಾಯಿ ಜಾಸ್ತಿ.
ಈಗ ನಾವು 2 ರೂಪಾಯಿ ಮಾಡಿದ್ರೆ 44 ರೂಪಾಯಿ ಆಗುತ್ತೆ. ನಾವು 50 ml ಕೊಟ್ಟು ಅಂದರೆ ನಾವು 1 ಲೀಟ್ರಿಗೆ 42 ರೂಪಾಯಿನೇ ಕೊಡ್ತಾ ಇದೀವಿ ಅಂತ ಅನ್ಕೊಳ್ಳಿ. ಕೇರಳದಲ್ಲಿ 52 ರೂಪಾಯಿ ಇದೆ ಹಾಲು 1 ಲೀಟ್ರು. ಹೌದು ಹೌದು, ನಮ್ಮದೇ ಸೇಮ್ ಸೇಮ್.
ಬೇರೆ
ಏನು ನಾವು 42 ರೂಪಾಯಿ ಕೊಡ್ತಾ ಇದೀವಿ, ಇದೇ ಹಾಲು 52 ರೂಪಾಯಿ ಇದೆ ಕೇರಳದಲ್ಲಿ. ಮತ್ತು ದೆಹಲಿಯಲ್ಲಿ 54 ರೂಪಾಯಿ ಇದೆ ಮದರ್ ಡೈರಿದು.
ಮದರ್ ಡೈರಿ ಇದೆ ಸರ್.
ಮತ್ತು ಆಮೇಲೆ ಗುಜರಾತಲ್ಲಿ ಅಮೂಲ್ 56 ರೂಪಾಯಿ ಇದೆ. ಮಹಾರಾಷ್ಟ್ರದಲ್ಲಿ ಕೂಡ ಅಮೂಲ್ 56 ರೂಪಾಯಿ ಮಾಡ್ತಾ ಇದ್ದಾರೆ. ಆಂಧ್ರ ಪ್ರದೇಶದಲ್ಲಿ 58 ರೂಪಾಯಿ ಇದೆ. ಎಷ್ಟು ಡಿಫ್ರೆನ್ಸ್ ಆಯಿತು ಬೇರೆ ರಾಜ್ಯಕ್ಕೂ ನಮಗೆ ಹೋಲಿಸಿದ್ರೆ? 16 ರೂಪಾಯಿ ಡಿಫ್ರೆನ್ಸ್ ಆಯಿತು, 16 rupees per litre. So ಹಾಗಾಗಿ ನಾವು ರೈತರ ಹೆಸರು ಹೇಳ್ಕೊಂಡು ನಾವು ದರವನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಅದು ಬಂದೇ ಬರುತ್ತೆ. ಯಾಕಂದರೆ ನಾವು ಏನೇ ದರ ಹೆಚ್ಚು ಮಾಡಿದ್ರು ಗ್ರಾಹಕರಿಗೆ ನಾವು ರೈತರಿಗೆ ಕೊಡ್ತೀವಿ. KMF ಆಗಲಿ ಒಕ್ಕೂಟ ಆಗಲಿ ಇಟ್ಕೊಳ್ತಕ್ಕಂಥ ಪ್ರಶ್ನೆಯಲ್ಲಿ ಉದ್ಭವ ಆಗೋದಿಲ್ಲ. ನಾವು ರೈತರಿಗೆ ಕೊಡಬೇಕಾಗುತ್ತೆ. ದರವನ್ನು ಹೆಚ್ಚು ಮಾಡುವಂಥ ಸಂದರ್ಭದಲ್ಲಿ ರೈತರಿಗೆ ಕೊಡಬೇಕಾಗುತ್ತೆ. ರೈತರಿಗೆ ಭಾಳ ಎಲ್ಲ ಫೀಡ್ಸ್ ರೇಟ್ಸು ಮತ್ತು ಮೇವು ಎಲ್ಲ ರೀತಿಯಿಂದ ಏನು ನಾವು ಹಸುಗಳಿಗೆ ಕೊಡ್ತಕ್ಕಂಥ ಫುಡ್ಗಳ ರೇಟ್ ಜಾಸ್ತಿ ಆದಂಥ ಸಂದರ್ಭದಲ್ಲಿ ನಾವು ಆ ತೀರ್ಮಾನಕ್ಕೆ ಸಹಜವಾಗಿ KMF ಅಲ್ಲಿ ಒಂದು ವರ್ಷಕ್ಕೆ 6 ತಿಂಗಳಿಗೆ ಅದು ಸಹಜವಾಗಿ ಆ ಪ್ರಕ್ರಿಯೆ ನಡೀತಿರ್ತದೆ. ಅಲ್ಲ, ಒಂದೊಂದು ಯೂನಿಯನ್ನಲ್ಲಿ ಒಂದೊಂದು ರೇಟ್ ಇದೆ.
ಆವ್ರೇಜ್ 33 ರೂಪಾಯಿ ಅಂತ.
Average 33 to 34 rupees ತನಕ ಕೊಡ್ತಾ ಇದೀವಿ ನಾವು.
33, 34.
5 ರೂಪಾಯಿ ಕರ್ನಾಟಕ ರಾಜ್ಯ ಸರ್ಕಾರ 5 ರೂಪಾಯಿ ಪ್ರೋತ್ಸಾಹಧನವನ್ನು ಕೊಡ್ತಾ ಇದೆ.
ಇಲ್ಲ, 2 ರೂಪಾಯಿ ಹಾಲಿಂದು
ಹಾಲಿಂದ ಅದು ಹಾಲಿಂದು ಕಾಸ್ಟ್ ಅದು ರೈತರಿಗೆ ಹೋಗುತ್ತೆ.
ಕಾಸ್ಟ್.
ಅದು ರೈತರ ಹಾಲು ರೈತರಿಗೆ ಹೋಗುತ್ತೆ. ಅದು ಯಾಕೆ KMFಗೂ ಬರಲ್ಲ, ಯೂನಿಯನಿಗೆ ಬರಲ್ಲ. ಅದು ರೈತರ ಹಾಲು ರೈತರಿಗೆ ಹೋಗುತ್ತೆ ಅದು.
ಇಲ್ಲ ಸರ್, ಅವರು ಪ್ರೊಕ್ಯೂರ್ಮೆಂಟ್ ಪ್ರೈಸ್ ಇನ್ಕ್ರೀಸ್ ಮಾಡ್ತಾ ಇಲ್ಲ, ಸೆಲ್ಲಿಂಗ್ ಪ್ರೈಸ್
ಹಾಂ, ಆದಾಯ ಯಾಕೆ ಬರುತ್ತೆ ರೀ? ನಾವು 50 ml ಹಾಲು ಕೊಡ್ತಾ ಇದೀವಿ, ಅದ್ರ ಕಾಸ್ಟ್ ಹೇಳ್ತಾ ಇದೀವಿ.
ಅದೇ ಏನು ಬರ್ತಲ್ಲ
ಆದಾಯ ಬರೋ ಪ್ರಶ್ನೆನೇ ಇಲ್ಲ ಇದರಲ್ಲಿ.
ವಿಲೇವಾರಿ ಆಗ್ತದೆ ಅದು.
ಇಲ್ಲ ಸರ್, 50 ml ಹಾಲು ಕೊಡ್ತಾ ಇದೀವಿ ಸರ್ ನಾವು.
ನಾವು ಹಾಲು ಬೆಲೆ ಏರಿಕೆ ಮಾಡಿದ್ರೆ ಬೆಲೆ ಏರಿಕೆ ಎಲ್ಲ ಇದು
ಸರ್, ನಾವು 50 ml ಹಾಲು ಕೊಡ್ತಾ ಇದೀವಿ. ಆ 50 ml ಹಾಲು ಕಾಸ್ಟ್ ಮಾತ್ರ ತೊಗೊಳ್ತಾ ಇದೀವಿ ನಾವು. ಬರಲ್ಲ, ಏನೂ ಬರಲ್ಲ ಸರ್. ಏನು ಸರ್, 10 ಪೈಸಾ 10 ಪೈಸಾ ಕಡಿಮೆ ತೊಗೊಳ್ತಾ ಇದೀವಿ ಇನ್ನ ನಾವು ಸರ್.
ವಿಲೇವಾರಿ ಆಗುತ್ತೆ ನಮ್ದು ಹಾಲು ಅಷ್ಟೇ ಅಷ್ಟೇ.
10 ಪೈಸಾ ಕಡಿಮೆ ಕೊಡ್ತಾ ಇದೀವಿ, 10 ಪೈಸಾ ಮತ್ತೆ ನಾವು ಏಜೆಂಟಿಗೆ ಕೊಡ್ತೀವಿ.
ನಮಗೇನು
20 ಪೈಸಾ ನಮಗೆ ಇನ್ನ ಕಡಿಮೆ ಆಗುತ್ತೆ. 50 ml ಕೊಡೋದ್ರಿಂದ 44 ರೂಪಾಯಿ 20 ಪೈಸಾ ಆಗುತ್ತೆ ನಮಗೆ. ನಾವು ಇನ್ನು 20 ಪೈಸಾ ಕಡಿಮೆ ಮಾಡ್ತಾ ಇದೀವಿ, 44 ರೂಪಾಯಿ ಕೊಡ್ತಾ ಇದೀವಿ. ನಮಗೆ ಇಲ್ಲಿ ಆದಾಯ ಪ್ರಶ್ನೆನೇ ಬರಲ್ಲ, ಇದರಲ್ಲಿ ದರ ಹೆಚ್ಚು ಮಾಡ್ತಕ್ಕಂಥ ಪ್ರಶ್ನೆನೇ ಬರಲ್ಲ.
ನಮ್ಮ ಕ್ಯಾಪಿಟಲ್ ಬ್ಲಾಕ್ ಆಗಬಾರ್ದು.
ಆಯ್ತು, ನೀವು ಹೇಳ್ದಂಗೆ ಗ್ರಾಹಕರಿಂದ ಏನಾದ್ರೂ ಇದ್ರ ಬಗ್ಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.